ನಾನು ರುದ್ರಪ್ಪ ಬೈರಕೊಪ್ಪ ಅಂತೇಳಿ, ಶಿವಮೊಗ್ಗ ಜಿಲ್ಲೆಯ ಅಖಿಲ ಕರ್ನಾಟಕ ಚನ್ನಯ್ಯ ಸಮಾಜದ ಜಿಲ್ಲಾ ಅಧ್ಯಕ್ಷ, ಹಾಗೆಯೇ ಚನ್ನಯ್ಯ ಸಮಾಜ ಸಾಮಾಜಿಕ, ಶೈಕ್ಷಣಿಕ ಮತ್ತು ಕ್ಷೇಮಾಭಿವೃದ್ಧಿ ಸಮಿತಿಯ ಆರ್ಥಿಕ ಕ್ಷೇಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷನು ಕೂಡ. ನಾವು ಈ ದಿನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪುಣ್ಯಸ್ಮರಣೆಯ ಅಂಗವಾಗಿ 8/12/2024ನೇ ಭಾನುವಾರದಂದು ಇಲ್ಲೇ ಸಾಗರದ ಅಂಬೇಡ್ಕರ್ ಭವನದಲ್ಲಿ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಸಂಸದರಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಅವರು, BY Raghavendra ಅವರು ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಹಾಗೆಯೇ ಈ ನಮ್ಮ ಸಮಾಜದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜ್ಞಾನಪ್ರಕಾಶ್ ಸ್ವಾಮೀಜಿಗಳು, ಮೈಸೂರು ಉರಿಲಿಂಗ ಪೆದ್ದಿ ಮಠದ ಸ್ವಾಮೀಜಿಗಳು ಆ ಒಂದು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೆಯೇ ಎಲ್ಲ ಈ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಈ ತಾಲೂಕಿನ ಶಾಸಕರು ಮತ್ತು ಅರಣ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಚೆನ್ನೈ ಸಮಾಜದ ಏನು ಕ್ಷೇಮಾಭಿವೃದ್ಧಿ ಸಮಿತಿಯ ಉದ್ಘಾಟನೆಯನ್ನು ಕೂಡ ಅವರು ನೆರವೇರಿಸಲಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜಿಲ್ಲೆಯಾದ್ಯಂತ ಸುತ್ತಾಡಿ ಜನಗಳನ್ನ ನಾವು ಕರೆದಿದ್ದೀವಿ. ಎಲ್ಲ ಜಿಲ್ಲೆಯಾದ್ಯಂತ ಸಾರ್ವಜನಿಕರು, ನಮ್ಮ ಚೆನ್ನೈ ಸಮುದಾಯದ ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊಳ್ಳೋದ್ರ ಜೊತೆಗೆ ಈ ಸಮಾಜ ಈ ಸುಮಾರು 1945ರಲ್ಲಿ ಸ್ವತಂತ್ರ ಪೂರ್ವದಲ್ಲೇ ನಾವು ಈ ಸಮಾಜವನ್ನು ನಮ್ಮ ಪೂರ್ವಜರು ಹುಟ್ಟಾಕಿದ್ರು. ಆ ನಂತರ ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಲಿಕ್ಕೆ ಆಗದೆ ಅದು ಸ್ವಲ್ಪ ಹೆಲ್ಡಪ್ ಆಗಿ ಆ ನಂತರದಲ್ಲಿ 1995-96ನೇ ಸಾಲಿನಲ್ಲಿ ಸೊರಬದಲ್ಲಿ ಮತ್ತೆ ಈ ಸಂಘಟನೆಯನ್ನು ಹಳ್ಳಿ ಹಳ್ಳಿಲಿ ತಿರುಗಿ ಪ್ರತಿ ಹಳ್ಳಿಗೂ ಸುತ್ತಾಡಿ ಒಂದು ಜನರನ್ನು ಒಂದು ಜಾಗೃತಿಗೊಳಿಸೋ ಮುಖಾಂತರ ನಾವು ಸಂಘಟನೆಯನ್ನು ಮತ್ತೆ ಗಟ್ಟಿಗೊಳಿಸಿ ಬಲಿಷ್ಠವಾಗಿ ಸಂಘಟನೆಯನ್ನು ಕಟ್ಟಿ ಸೊರಬ ತಾಲೂಕಿನ ಒಂದು ಸಮಾವೇಶನ ಕೂಡ ನಾವು ಮಾಡಿದ್ವಿ. ಆ ನಂತರದಲ್ಲಿ ಹೀಗೆ ಸಭೆ ಸಮಾರಂಭಗಳಿಗೆ ಸೀಮಿತವಾಗಿ ಏನೂ ಕೂಡ ಈ ಸಮಾಜದ ವತಿಯಿಂದ ಒಂದು ಅಭಿವೃದ್ಧಿ ಕೆಲಸಗಳು ಆಗಲಿಲ್ಲ. ಮತ್ತು ಎಲ್ಲ ರಾಜಕಾರಣಿಗಳಿಗೂ ಕೂಡ ನಾವು ಈ ಸಮಾಜದಲ್ಲಿ ಸುಮಾರು ಈ ಶಿವಮೊಗ್ಗ ಜಿಲ್ಲೆಯಲ್ಲಿ 1.5 ಲಕ್ಷ ಜನಸಂಖ್ಯೆ ನಾವು ಇದ್ದೇವೆ ಎಲ್ಲ ತಾಲೂಕನ್ನು ಸೇರಿ. ಇಷ್ಟೆಲ್ಲ ಜನಸಂಖ್ಯೆ ಇದ್ದರೂ ಕೂಡ ನಾವು ರಾಜಕೀಯವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಮತ್ತು ಶೈಕ್ಷಣಿಕವಾಗಿರ್ಬೋದು, ಔದ್ಯೋಗಿಕವಾಗಿರ್ಬೋದು, ಎಲ್ಲ ರಂಗದಲ್ಲೂ ಕೂಡ ಭಾಳ ನಿರ್ಲಕ್ಷ್ಯಕ್ಕೊಳಗಾಗಿ ಮತ್ತು ಶೋಷಿತ ಸಮುದಾಯದಲ್ಲಿ ಅತ್ಯಂತ ಶೋಷಣೆಗೊಳಗಾಗಿರ್ತಕ್ಕಂಥ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಸಮುದಾಯ ನಮ್ಮದು. ಹಾಗಾಗಿ ನಾವು ಸರ್ಕಾರದ ಗಮನ ಸೆಳಿಬೇಕು. ನಮ್ಮ ಸಮಾಜದ ಅಭಿವೃದ್ಧಿಗೋಸ್ಕರ ಸರ್ಕಾರದ ಒಂದು ಸಹಾಯವನ್ನು ನಾವು ನಿರೀಕ್ಷೆ ಮಾಡ್ತಾಯಿದ್ವಿ. ಆದರೆ ಯಾವುದೇ ಸರ್ಕಾರಗಳು ಕೂಡ ನಮ್ಮನ್ನು ಗುರುತಿಸುವಲ್ಲಿ ವಿಫಲವಾಗಿದ್ದಾವೆ. ಹಾಗಾಗಿ ನಾವು ಸಂಘಟನೆಯನ್ನು ಮತ್ತೆ ಈಗ 4 ವರ್ಷದಿಂದ ಬಲಿಷ್ಠವಾಗಿ ಜಿಲ್ಲೆಯಲ್ಲಿ ಕಟ್ಟಿ, ಅದ್ರ ಜೊತೆಗೆ ಏನು ಚೆನ್ನಯ್ಯ ಸಮಾಜ ಜಿಲ್ಲಾ ಸಮಿತಿಗೆ ಆರ್ಥಿಕ ಶಕ್ತಿಯನ್ನು ತುಂಬಬೇಕು ಅಂತೇಳಿ ನಾವು ಚೆನ್ನಯ್ಯ ಸಮಾಜದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಕ್ಷೇಮಾಭಿವೃದ್ಧಿ ಸಮಿತಿ ಅಂತೇಳಿ ಒಂದು ಸಮಿತಿಯನ್ನು ನಾವು ಹುಟ್ಟಾಕೊಂಡು ಅಲ್ಲಿ ಪ್ರತಿಯೊಬ್ಬರು ಕೂಡ ವಂತಿಗೆಯನ್ನು ಹಾಕ್ಕೊಂಡು, ಪ್ರತಿ ತಿಂಗಳು ಕೂಡ ವಂತಿಗೆಯನ್ನು ಹಾಕ್ಕೊಂಡು ನಮ್ಮ ಸಮಾಜದ ಪ್ರತಿಭಾನ್ವಿತ ಮಕ್ಕಳಿಗೆ SSLC ಮತ್ತು PUCನಲ್ಲಿ 70%ಗಿಂತ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥ ಈ ಜಿಲ್ಲೆಯ ಪ್ರತಿ ತಾಲೂಕಿನ ಮಕ್ಕಳನ್ನು ಸುಮಾರು 70 ಮಕ್ಕಳನ್ನು ನಾವೀಗ ಆಲ್ರೆಡಿ ಆಯ್ಕೆ ಮಾಡಿದ್ದೀವಿ. ಆ 70 ಮಕ್ಕಳನ್ನ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಕರೆದುಬಿಟ್ಟು ಅವರಿಗೆ ಒಂದು ಗೌರವವನ್ನು ಸೂಚಿಸಬೇಕು, ಅವರಿಗೊಂದು ಸನ್ಮಾನ ಮಾಡೋದ್ರ ಮುಖಾಂತರ ಅವರಿಗೊಂದು ಒಂದು ಚೈತನ್ಯ ತುಂಬಬೇಕು. ಮುಂದೆ ಶಿಕ್ಷಣದಲ್ಲಿ ಅವರು ಸಾಕಷ್ಟು ಒಂದು ಸಾಧನೆಯನ್ನು ಮಾಡಬೇಕು, ಒಳ್ಳೆಯ ಒಂದು ಪೊಸಿಷನ್ನಿಗೆ ಅವ್ರು ಹೋಗಬೇಕು. ಹಾಗಾಗಿ ನಾವೆಲ್ಲ ಸಮಾಜದವ್ರು ಸೇರಿಕೊಂಡು ಸುಮಾರು 100 ಜನ ಸೇರ್ಕೊಂಡು ಈ ವಂತಿಗೆಯನ್ನು ಹಾಕ್ಕೊಂಡು ನಮ್ಮ ನಮ್ಮ ಕೈಯಿಂದಲೇ ಆ ವಂತಿಗೆಯನ್ನು ಹಾಕ್ಕೊಂಡು ಆ ಒಂದು ವಂತಿಗೆ ಮುಖಾಂತರ ಆ ವಂತಿಗೆ ಹಣದಲ್ಲೇ ಅವರಿಗೆ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಜಿಲ್ಲೆಯ ಎಲ್ಲ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಈ ಏನು ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಕೊಡೋದ್ರ ಮುಖಾಂತರ ಅವರ ಮುಂದಿನ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಕೂಡ ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಜ್ಞಾನಸೂರ್ಯ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವಸ ಇವತ್ತು. ಆ್ಯಕ್ಚುಲಿ ನನ್ನ ಹುಟ್ಟಿದ ದಿನವೂ ಕೂಡ ಇವತ್ತು ಹೌದು. ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಬಾಬಾ ಸಾಹೇಬರು ಇವತ್ತು ಪುಣ್ಯಸ್ಮರಣೆ ಅನ್ನೋದು ನನಗೆ ತುಂಬ ನಿಜಕ್ಕೂ ದುಃಖದ ಒಂದು ವಿಷಯ ಅಂತ ನಾನು ಹೇಳ್ಬೋದು. ನಾವು ನಮ್ಮ ಚೆನ್ನಯ್ಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಒಂದು ಕ್ಷೇಮಾಭಿವೃದ್ಧಿ ಅಂತ ಹೇಳಿ ಒಂದು ನಾವು ಈಗ ಹೊಸದಾಗಿ ಹುಟ್ಟುಹಾಕಿದ್ದೀವಿ. ಇದು ಚೆನ್ನಯ್ಯ ಸಮಾಜ ಅಂತ ಇತ್ತು. ಅದಾದಮೇಲೆ ನಾವು ಈಗ ಒಂದು ಸೇವಾ ಸಮಿತಿ ಅಂತ ಹೇಳಿ ಕ್ಷೇಮಾಭಿವೃದ್ಧಿ ಅಂದರೆ ಎಲ್ಲ ಒಬ್ಬರು ಈ ಚೆನ್ನಯ್ಯ ಸಮಾಜದ ಎಲ್ಲರೂ ಪ್ರಮುಖರು ಅದರಲ್ಲಿ ತಮ್ಮದೇ ಆದ ಸ್ವಂತ ಖರ್ಚನ್ನು ಪ್ರತಿ ತಿಂಗಳು ಭರಿಸಿ ಮತ್ತು ಒಂದು ಆ ಸಂಘದ ಒಂದು ವಂತಿಕೆಯನ್ನು ಕೂಡ ಒಂದು ಫಿಕ್ಸ್ ಮಾಡಿದ್ದಾರೆ. ಅದ್ರ ಮುಖಾಂತರ ನಮ್ಮ ದಲಿತ ಸಮಾಜದ ಅಂದರೆ ನಮ್ಮ ಚೆನ್ನಯ್ಯ ಸಮಾಜದ ಮಕ್ಕಳು SSLCಯಲ್ಲಿ 70% ಅಂಕಗಳನ್ನು ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅಂದರೆ ಒಳ್ಳೆಯ ಕಾನ್ಸೆಪ್ಟನ್ನು ಇಟ್ಕೊಂಡು ನಮ್ಮ ರುದ್ರಪ್ಪ ಸರ್ ಇರ್ಬೋದು, ನಮ್ಮ ಸೋಮಶೇಖರ್ ಸರ್ ಅಥವಾ ರೇವಣಪ್ಪ ಸರ್ ಅಥವಾ ಎಲ್ಲ ಸಮಿತಿಯಲ್ಲಿ ಎಲ್ಲ ಹೆಸರು ಹೇಳೋಕ್ಕಾಗೋದಿಲ್ಲ, ಎಲ್ಲರೂ ಕೂಡ ಒಂದು ಕಡೆ ಕೂತ್ಕೊಂಡು ಭಾಳ ಒಂದು ಕಾನ್ಸೆಪ್ಟನ್ನು ಹೊಸದಾಗಿ ಇನಿಷಿಯೇಟ್ ಮಾಡ್ತಾ ಇದ್ದಾರೆ. ಅದು ಕೂಡ ಈ ಒಂದು 8ನೇ ತಾರೀಕು ಭಾನುವಾರ ನಮ್ಮ ಬಾಬಾ ಸಾಹೇಬರ 68ನೇ ಪರಿನಿರ್ವಾಣದ ಅಂಗವಾಗಿ ಇದೇ ಸಾಗರದ ಅಂಬೇಡ್ಕರ್ ಭವನದಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಡೀ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನ ಜನರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಸ್ಥಳೀಯ ಶಾಸಕರು ಹಾಗೆಯೇ ನಮ್ಮ ಸಂಸದರು ಆಗಿರ್ತಕ್ಕಂಥ ಸಂಸದರು ಹಾಗೆ ಅನೇಕ ರಾಜಕೀಯ ಮುಖಂಡರು, ಪತ್ರಕರ್ತರು ಎಲ್ಲರೂ ಕೂಡ ಈ ಒಂದು ಸಮಾರಂಭಕ್ಕೆ ಭಾಗವಹಿಸ್ತಾ ಇದ್ದಾರೆ. ಎಸ್ಪೆಷಲಿ ನಮ್ಮ ಮಕ್ಕಳು ಓದೋದೇ ಕಷ್ಟ. ನಮಗೆ ಸಂವಿಧಾನ ಬಂದ ಮೇಲಿಂದ ನಮ್ಮ ದಿನಗಳು ಶುರುವಾಗಿದ್ದಾವೆ, ನಿಮಗೆ ಗೊತ್ತೇ ಇದೆ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಕ್ಕೆ ನಮಗೆ ಈ ಮಟ್ಟೊಂದು ಮಟ್ಟಕ್ಕೆ ನಾವು ಇತ್ತೀಚಿನ ದಿನಗಳಲ್ಲಿ ಡೆವಲಪನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ನಮಗೆ ಮೇಜರಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಎಲ್ಲದನ್ನು ತಂದು ಕೊಟ್ಟಿದ್ದಾರೆ. ಅವ್ರನ್ನ ನಾವು ನೆನೆಸಲೇಬೇಕು. ಆ ಒಂದು ಅವರ ಮುಖಾಂತರ ಒಂದು ಸಮಾಜವನ್ನು ನಾವು ಕಟ್ತಾ ಇದ್ದೇವೆ. ನಮ್ಮ ರುದ್ರಪ್ಪ ಬೈರಾಗೊಪ್ಪ ಸರ್ ಅವರು ಸುಮಾರು ಒಂದು 30 ವರ್ಷಗಳಿಂದ, 30-40 ವರ್ಷಗಳಿಂದ ನಮ್ಮ ಸೋಮಶೇಖರ್ ಸರ್, ಇನ್ನೂ ಎಲ್ಲ ಮುಖಂಡರು ಕೂಡ ಆವಾಗಲೇ ಹೋರಾಟದಿಂದ ಬಂದಿರತಕ್ಕಂಥವ್ರು. DSS ಕಟ್ಕೊಂಡು ಅನೇಕ ಸಂಘಟನೆಗಳು, ಚಳುವಳಿಗಳು ಮಾಡಿ ಈ ಸಮಾಜವನ್ನು ಈ ಮಟ್ಟಕ್ಕೆ ತರ್ತಾ ಇದ್ದಾರೆ. ಹಾಗೆ ನಮ್ಮ ಯುವ ಮುಖಂಡರು ರಾಜು ಆಚಾರ್ ಅಂತ ಯುವ ಮುಖಂಡರು, ಅವರು ಕೂಡ ಭಾಳ ಇನ್ವಾಲ್ವ್ಮೆಂಟ್, ಕೆಲಸ ಎಲ್ಲ ಬಿಟ್ಟು ಇವತ್ತು ಸಂಘಟನೆಯಲ್ಲಿ ತೊಡಸ್ಕೊಂಡಿದ್ದಾರೆ. ರಾತ್ರಿ ಇಡೀ ಹಗಲಿಡೀ ಓಡಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಂಘಟನೆ ಹಿಂದಿರ್ತಕ್ಕಂಥ ಎಲ್ಲರ ಹೆಸರನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಒಳ್ಳೆಯ ಕಾರ್ಯಕ್ರಮ ಇದೆ. ಆ ಮುಖಾಂತರ ಮಕ್ಕಳಿಗೇನೋ ಒಂದು ಮೋಟಿವೇಶನ್ ಆಗುತ್ತೆ. ನಾವು ಓದಬೇಕು, ಅರ್ಧಕ್ಕೆ ಬಿಡಬಾರ್ದು. ನಮ್ಮ ಮಕ್ಕಳಲ್ಲಿ ಈಗ ಅರ್ಧಕ್ಕೆ ಬಿಡೋದೇ ಜಾಸ್ತಿ ಆಗಿಬಿಟ್ಟಿದೆ. ಸ್ಕೂಲು SLC ತನಕ ಬರ್ತಾರೆ, ಆಮೇಲೆ ಬಿಟ್ಬಿಟ್ಟು ಅದೇ ಕೆಲಸ, ಕೂಲಿ ಕೆಲಸನೋ ಇನ್ನೇನೋ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಒಂದು ಮೋಟಿವೇಶನ್ ಮಾಡಬೇಕು ಅನ್ನೋ ಒಂದು ಒಳ್ಳೆಯ ಕಾನ್ಸೆಪ್ಟ್ ಇಟ್ಕೊಂಡು ಇದು ಫಸ್ಟ್ ಇನಿಷಿಯೇಟ್ ಮಾಡ್ತಾ ಇದ್ದಾರೆ. ಅದು ನಮ್ಮದೇ ಸ್ವಂತ ದುಡ್ಡು ಹಾಕ್ಕೊಂಡು, ಮತ್ತು ಯಾವುದೇ ರೀತಿಯ ಇದರಿಂದ ನಾವು ದುಡ್ಡು ಮಾಡ್ತೀವಿ ಅದೆಲ್ಲ ಎಲ್ಲ ಬೇರೆ ಬೇರೆ ಏನೇ ಮಾತಾಡಿದರೂ ಕೂಡ ನಮ್ಮ ಆತ್ಮಸಾಕ್ಷಿ ಅನ್ನೋದೊಂದಿದೆ, ಅದ್ರ ಥರನೇ ನಾವು ನಡ್ಕೊಂಡು ಇದನ್ನು ಪ್ರತಿ ಒಂದು ವರ್ಷವೂ ಇದನ್ನು ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೇವೆ. ಎಲ್ಲ ಪತ್ರಕರ್ತರು, ಎಲ್ಲ ರಾಜಕಾರಣಿಗಳು ಮತ್ತು ಸಮಾಜದ ಮುಖಂಡರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಚೆಂದ ಕಾಣಿಸ್ಕೊಡ್ಬೇಕು ಅಂತ ಹೇಳಿ ನಾವು ಈ ಒಂದು ಮಾಧ್ಯಮದ ಮೂಲಕ ನಾವು ಬೇಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ಚೆನ್ನಯ್ಯ ಸಮಾಜ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಕ್ಷೇಮಾಭಿವೃದ್ಧಿ ಸಮಿತಿ ಹಾಗೂ ಅಖಿಲ ಕರ್ನಾಟಕ ಚೆನ್ನಯ್ಯ ಸಮಾಜ ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ನಾವು ಏನು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯ ಗೆಳೆಯರು, ಬಾಲ್ಯ ಸ್ನೇಹಿತರು ಆದಂಥ ಶ್ರೀಯುತ ಶಶಿಕಾಂತ್ ಶಶಿಧ್ವನಿ ಸಂಪಾದಕರು ಮತ್ತು ಪತ್ರಕರ್ತರು ಅವರು ನಮ್ಮನ್ನು ಒಂದು ಆಹ್ವಾನಿಸಿ ಈ ಒಂದು ಸಂದೇಶ ಅಥವಾ ಒಂದು ವಾರ್ತೆ ನ್ಯೂಸನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಚೆನ್ನಯ್ಯ ಸಮಾಜದ ವತಿಯಿಂದ, ಎಲ್ಲ ನಮ್ಮ ಬಂಧುಗಳ ವತಿಯಿಂದ ಅವರಿಗೆ ನಾವು ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ನಮಗೆ ಈ ಒಂದು ಸಮಾಜದಲ್ಲಿ ಪತ್ರಕರ್ತರು ಅನ್ನೋದು ಭಾಳ ಒಂದು ಜವಾಬ್ದಾರಿ ಕೆಲಸವನ್ನು ನಿರ್ವಹಿಸಿ ಸಮಾಜವನ್ನು ಮುನ್ನಡೆಗೆ ತಗೊಂಡು ಹೋಗೋರು. ಹಾಗಾಗಿ ಅವರಿಗೆ ಈ ಮೂಲಕ ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಶಶಿಧ್ವನಿ ಒಂದು ನ್ಯೂಸ್ ಚಾನಲ್ನ ಸಂಪಾದಕರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸಿ ನಮ್ಮ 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 ದೇಶದಲ್ಲಿ ಜನಿಸ್ತಾ ಹೋಗಿದ್ರೆ ಇವತ್ತು ನಾವು ದಲಿತರು ಯಾರೂ ಕೂಡ ಈ ಮಟ್ಟಕ್ಕೆ ನಾವು ಬರ್ತಾನೆ ಇರಲಿಲ್ಲ. ಕಾರಣ ಇಷ್ಟೇ, ಅವರು ದೈವಾಧೀನರಾಗಿ 68 ವರ್ಷಗಳ ಕಳೆದೋದವು. ಅದು ಎಷ್ಟು ಬೇಗ ಕಳೀತು ನಮಗೆ ಗೊತ್ತಾಗ್ತಾಯಿಲ್ಲ. ಕಾರಣ ಇಷ್ಟೇ, ನಾವು ಯಾರೂ ಕೂಡ ವಿದ್ಯಾವಂತರಾಗಿರಲಿಲ್ಲ. ಅವರು ವಿದ್ಯೆಯನ್ನು ನಮಗೆ ದಾರಿ ಕೊಟ್ಟಿದ್ದಾರೆ. ನಿಮ್ಮ ಮಕ್ಕಳನ್ನು ನೀವು ರಕ್ಷಣೆ ಮಾಡಬೇಕು, ಪಾಲನೆ ಮಾಡಬೇಕು, ಪೋಷಣೆ ಮಾಡಬೇಕು. ಜೊತೆಗೆ ನೀವು ಇರ್ತಕ್ಕಂಥ ನಿಮ್ಮ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸ ಅಲ್ಲಿಗೆ ಮಟ್ಟಕ್ಕೆ ಗಳಿಸ್ತಾನೆ ಪ್ರತಿಯೊಬ್ಬರು ಕೂಡ ತಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ಬೇಕಂತೇಳಿ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ದಾರಿಯಿಂದೇ ನಾವು ಹೋಗ್ತಾಯಿದ್ದೀವಿ ಇವತ್ತು. ಕಾರಣ ಇಷ್ಟೇ, ಬಾಬಾ ಸಾಹೇಬ್ ಹೇಳಿದರು ಒಂದು ವಿಚಾರನ, ಒಂದು ರೊಟ್ಟಿ ಇದೆ, ಆ ರೊಟ್ಟಿ ಬಲಾಢ್ಯರು ಯಾರಿದ್ದಾರೆ ಅವ್ರು ತಗೊತಾರೆ. ಒಂದು ಕುಟುಂಬದಲ್ಲಿ 5 ಜನ ಮಕ್ಕಳಿರ್ತಾರೆ. ಹಿರಿಯವ ತನಗೇನು ಬೇಕಂತ ತಗೊಬಿಡ್ತಾನೆ, ತನಗೆ ಎಷ್ಟು ಬೇಕು ಪಾಲು ಬೇಕು ತಗೊತಾನೆ. ಎರಡನೇ ಅಷ್ಟೇ, ಮೂರನೇ ಅಷ್ಟೇ. ಅದೇ ರೀತಿ ಕೊನೆ ಇರ್ತಕ್ಕಂಥ ನಾವು ಚನ್ನಯ್ಯ ಸಮಾಜದವ್ರು, ಅದರಲ್ಲೂ ಎಸ್ಪೆಷಲಿ ನಮ್ಮ ಚನ್ನಯ್ಯ ಸಮಾಜದವರು. ಬೇರೆ ಬೇರೆ SC ಅಂತ ಹೇಳ್ಕೊಂಡು ನೂರಾರು ಕ್ಯಾಸ್ಟ್ ಇದ್ದಾವೆ. ಅದರಲ್ಲಿ ನಾವು ಭಾರಿ ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ದೀವಿ ಇವತ್ತು. ಬಹುಸಂಖ್ಯಾತ ಇದ್ದರೂ ಕೂಡ ನಮ್ಮ ಸಾಗರ ತಾಲೂಕು ಇರ್ಬೋದು, ಹೊಸನಗರ ಇರ್ಬೋದು, ಸೊರಬ ಇರ್ಬೋದು, ಶಿಕಾರಿಪುರ ಮತ್ತು ತೀರ್ಥಹಳ್ಳಿ ಈ ತಾಲೂಕಲ್ಲಿ ಬಹುಸಂಖ್ಯಾತರು ನಾವೇ. ಆದರೆ ರಾಜಕಾರಣಿಗಳಿರ್ಬೋದು, ಬೇರೆ ಬೇರೆ ಇರ್ಬೋದು, ಅವು ಯಾರು ಕೂಡ ನಮ್ಮ ಬಗ್ಗೆ ತಿರುಗಿ ಕೂಡ ನೋಡ್ತಾ ಇಲ್ಲ. ಯಾಕಂದ್ರೆ ನಾವು ಅಲ್ಪಸಂಖ್ಯಾತ ಥರ ಆಗ್ಬಿಟ್ಟಿದ್ದೀವಿ, ನಮ್ಮಲ್ಲಿ ಹೊಂದಾಣಿಕೆ ಇಲ್ಲದಕ್ಕೋಸ್ಕರ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಈ ಸರಿ ಎಲ್ಲ ಒಟ್ಟಾಗಿ ಒಮ್ಮನಸ್ಸಿನಿಂದ ಈ ಒಂದು ಬಾಬಾ ಸಾಹೇಬರ ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡ್ತಾ, ಜೊತೆಗೆ ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ಬೇಕಂತೇಳಿ ನಮ್ಮ ಅಧ್ಯಕ್ಷರು ನಾವೆಲ್ಲ ಕೂತ್ಕೊಂಡು ಮಾತಾಡಿ ಇವತ್ತು ಈಗ ಬರ್ತಕ್ಕಂಥ ಭಾನುವಾರ ಈ ಗಾಂಧಿನಗರದ ಅಂಬೇಡ್ಕರ್ ಭವನದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಜಿಲ್ಲೆಯ ಎಲ್ಲ ಮುಖಂಡರು, ಮಾನ್ಯರು ಮತ್ತು ಜೊತೆಗೆ MP ಸಾಹೇಬರು, MLA ಸಾಹೇಬರು, ಜೊತೆಗೆ ಪತ್ರಕರ್ತರು ಕೂಡ ನೀವು ಕೂಡ ನಮಗೆ ಭಾಗವಹಿಸಿ ತುಂಬ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ವಿನಮ್ರವಾಗಿ ಬೇಡ್ಕೊಳ್ತಾ ಇದ್ದೇನೆ. ಜೊತೆಗೆ ನಮ್ಮ ತಾಲೂಕಿನ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಜೈ ಭೀಮ್.